ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ಹೆಚ್ ಕಾಂತರಾಜು ಅವರ ನೇತೃತ್ವದಲ್ಲಿ ಆಯೋಗವು ನಡೆಸಿದ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯ ಮಾಹಿತಿ ಆಧರಿಸಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗಡೆ ಅವರು ಅಂಕಿ ಸಂಖ್ಯೆಯನ್ನು ಅವೈಜ್ಞಾನಿಕವಾಗಿ ತಿರುಚಿ ಅತ್ಯಂತ ಹಿಂದುಳಿದ ಕೋಲಿ, ಕಬ್ಬಲಿಗ, ಬೇಸ್ತ ಮತ್ತು ಇದರ ಪರ್ಯಾಯ ಪದಗಳಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಕೃಷ್ಣ ಕಾಡ ಮಾಜಿ ಅಧ್ಯಕ್ಷ ಹಾಗೂ ಬಿಜೆಪಿ ಹಿರಿಯ ಮುಖಂಡರಾದಂಥ ಶರಣಪ್ಪ ತಳವಾರ್ ಆರೋಪಿಸಿದ್ದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಪತ್ರಿಕೆಗಳಲ್ಲಿ ಬಂದಿರುವ ಮಾಹಿತಿ ಪ್ರಕಾರ ಕೋಲಿ, ಕಬ್ಬಲಿಗ, ಬೇಸ್ತ ಮತ್ತು ಇದರ ಪರ್ಯಾಯ ಪದಗಳು ಒಟ್ಟು ಜನಸಂಖ್ಯೆ ಕೇವಲ ಹದಿನಾಲ್ಕು ಪಾಯಿಂಟ್ ಐದು ಲಕ್ಷ ಎಂದಿದೆ. ಹಾವನೂರು ವರದಿ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಆಧರಿಸಿ ಬಂದ ಕರ್ನಾಟಕ ಸರ್ಕಾರದ ಮೀಸಲಾತಿ ಆದೇಶದಲ್ಲಿ ಕೋಲಿ, ಕಬ್ಬಲಿಗ, ಬೇಸ್ತ ಮತ್ತು ಇದರ ಪರ್ಯಾಯ ಪದಗಳನ್ನು ಹಿಂದುಳಿದ ಜಾತಿಗಳಲ್ಲಿ ಬಿ ಸಿ ಟಿ ಸೇರಿಸಲಾಗಿತ್ತು. ನಂತರ ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ ಚಿನ್ನಪ್ಪ ರೆಡ್ಡಿ ವರದಿ ಅನುಸಾರ ಇದೇ ಜಾತಿಯ ಮೂವತ್ತೊಂಬತ್ತು ಪರ್ಯಾಯ ಪದಗಳನ್ನು ಪ್ರವರ್ಗ ಒಂದರ ಗುಂಪಿನಲ್ಲಿ ಸೇರಿಸಲಾಯಿತು. ಈ ಎಲ್ಲ ಪರ್ಯಾಯ ಪದಗಳು ಕರ್ನಾಟಕದಾದ್ಯಂತ ಒಟ್ಟಾಗಿ ನೋಡಿದರೆ ಮೂವತ್ತೈದು ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಅದರಲ್ಲಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಕೋಲಿ ಕಬ್ಬಲಿಗರದ್ದೇ ಆರು ಏಳು ಲಕ್ಷ ಜನಸಂಖ್ಯೆ ಇದೆ. ಅದೇ ರೀತಿ ರಾಯಚೂರು, ಬೆಳಗಾವಿ, ಬಾಗಲಕೋಟೆ, ಹಾವೇರಿ, ಬಳ್ಳಾರಿ, ಮಂಗಳೂರು, ಉಡುಪಿ, ಕಾರವಾರ, ಮಂಡ್ಯ, ಮೈಸೂರು ಮುಂತಾದ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಈ ಸಮುದಾಯ ಹೊಂದಿದೆ ಎಂದರು. ಇದು ಅಲ್ಲದೆ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಸೇರ್ಪಡೆಯಾಗಲು ಕೋಲಿ, ಕಬ್ಬಲಿಗ, ಬೇಸ್ತ ಮತ್ತು ಇದರ ಪರ್ಯಾಯ ಪದಗಳು ಎಲ್ಲ ಅರ್ಹತೆ ಹೊಂದಿದ್ದರೂ ರಾಜ್ಯ ಸರ್ಕಾರಗಳ ಬೇಜವಾಬ್ದಾರಿ ಮತ್ತು ನಿರಾಸಕ್ತಿಯ ಕಾರಣದಿಂದ ಅನ್ಯಾಯಕ್ಕೆ ಒಳಗಾಗಿವೆ. ಇನ್ನು ಕಾಂತರಾಜು ವರದಿ ಅನುಸಾರ ಕೋಲಿ, ಕಬ್ಬಲಿಗ, ಬೇಸ್ತ ಜಾತಿಗಳನ್ನು ಕೇವಲ ಹದಿನಾಲ್ಕು ಪಾಯಿಂಟ್ ಐದು ಲಕ್ಷ ಎಂದು ತೋರಿಸುತ್ತಿರುವುದರಿಂದ ಈ ಸಮುದಾಯದ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದು ಆರೋಪಿಸಿದರು.
ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ನಮ್ಮ ಕೋಲಿ ಕಬ್ಬಲಿಗ ಸಮಾಜಕ್ಕೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ಬಹಳಷ್ಟು ಅಂದ್ರೆ ಅಷ್ಟಷ್ಟಲ್ಲ, ಮಾನ್ಯ ಸಿದ್ದರಾಮಯ್ಯನವರು ದಿವಂಗತ ಡಿ ದೇವರಾಜ ಅವರ ನಂತರ ಏನಾದರೂ ಒಂದು ಹಿಂದುಳಿದ ವರ್ಗದವರಿಗೆ ಮತ್ತು ಕೋಲಿ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡ್ತಾರಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡು ಜನರು ಬಹಳ ನಂಬಿಕೆ ಇಟ್ಟಿದ್ದರು. ಇಡೀ ರಾಜ್ಯದಲ್ಲಿ ಜಾತಿ ಹೊಡಿತಕ್ಕಂಥ, ಜಾತಿಯ ಕಿಚ್ಚನ್ನು ಹಚ್ತಕ್ಕಂಥ ಮೊದಲನೇ ಪ್ರಥಮ ಮುಖ್ಯ ಮುಖ್ಯಮಂತ್ರಿ ಇವತ್ತು ಸಿದ್ದರಾಮಯ್ಯನವರು ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಯಾವುದೇ ಒಂದು ಜಾತಿ ಜನಗಣತೆ ವರದಿಯನ್ನ ಸಂಪೂರ್ಣ ಮಾಹಿತಿಯನ್ನ ಸಂಗ್ರಹ ಮಾಡಿ ಪ್ರತಿಯೊಂದು ಕುಟುಂಬಕ್ಕೆ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನ, ಅಂಕಿ ಸಂಖ್ಯೆಗಳನ್ನ ಸರಿಯಾಗಿ ಮಾಡಿ ಒಂದು ಆಯೋಗವನ್ನ ಮಾಡ್ಬೇಕಂತಕ್ಕಂಥ ಒಂದು ಕಾನೂನು ಹೇಳ್ತಾ ಇದೆ ಬಂಧುಗಳೇ. ಇವತ್ತ ಕೋಲಿ ಸಮಾಜ ಪರಿಸ್ಥಿತಿ ಹೆಂಗ್ ಮಾಡಿದ್ರಂದ್ರ ಮೂವತ್ತೊಂಬತ್ತು ಪರ್ಯಾಯ ಪದಗಳು ಕೋಲಿ ಕಬ್ಬಲಿಗ ಸಮಾಜ, ಅದರಲ್ಲಿ ಕೆಲವೊಂದು ಐದಾರು ಉಪಜಾತಿಗಳನ್ನು ತೋಡಿದ್ದಾರೆ. ಇವತ್ತ ಕಬ್ಬಲಿಗ ಮತ್ತು ಕೋಲಿ, ಅಂಬಿಗ, ಬೆಸ್ತ, ಗಂಗಮತ, ತಗೊಂಡು ಅದ್ರಲ್ಲಿ ಏನು ಮಾಡಿದ ಅಂಕಿ ಸಂಖ್ಯೆಗಳನ್ನು ಹದಿನಾಲ್ಕು ಲಕ್ಷ ಐವತ್ತು ಸಾವಿರ ಈ ಪಾಪ್ಯುಲೇಷನ್ ಇದೆ, ಜನಸಂಖ್ಯೆ ಇದೆ ಕೋಲಿ ಸಮಾಜ ಅಂತಕ್ಕಂಥ ಒಂದು ಅವರ ಒಂದು ಇದರಲ್ಲಿ ಈಗಾಗಲೇ ನಮಗೆ ತಿಳಿದು ಬಂದ ಪ್ರಕಾರ ಹದಿನಾಲ್ಕೂವರೆ ಲಕ್ಷ ಇವತ್ತು ಅಂಕಿಅಂಶಗಳು ನಮ್ಗೆ ತಿಳಿದು ಬಂದಿದೆ. ಅದಕ್ಕೆ ಇವತ್ತು ಉಗ್ರವಾಗಿ ನಾನು ನಲವತ್ತು ವರ್ಷ ಸಮಾಜ ಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಠ್ಠಲ್ ಹೇರೂರ ಒಡನಾಡಿಯಾಗಿ ಒಳ್ಳೆ ವಿವಿಧ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನೋವಿನಿಂದ ನೊಂದುಕೊಂಡು ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಈ ಥರ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದು ಇವತ್ತು ಈ ತುಳಿತಕ್ಕೆ ಒಳಗಾದಂಥ ಜನರನ್ನ ಬಹುಸಂಖ್ಯಾತರಿರ್ತಕ್ಕಂಥ ಈ ಕಲ್ಯಾಣ ಕರ್ನಾಟಕದಲ್ಲಿ ನಿರ್ಣಾಯಕ ಮತದಾರರಿರ್ತಕ್ಕಂಥ ಇವತ್ತು ಕೋಲಿ ಸಮಾಜವನ್ನ, ಕಬ್ಬಲಿಗ ಸಮಾಜವನ್ನ ಮೂಲೆ ಗುಂಪು ಮಾಡ್ತಕ್ಕಂಥ, ಕತ್ತಲಲ್ಲಿರ್ತಕ್ಕಂಥ ಆ ಏನು ಕಾಂತರಾಜ್ ವರದಿಯನ್ನ ಏನು ಆದಂಥ ಕಾಂತರಾಜ್ ವರದಿಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಸಂಪೂರ್ಣವನ್ನ ತಿರುಚಿದ್ದಾರೆ. ಅವತ್ತ ಅದರಲ್ಲಿ ನಮಗೂ ನ್ಯಾಯವಾಗಿ ನ್ಯಾಯಯುತವಾಗಿ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಕ್ಕಂಥ ಒಂದು ನಮಗೆ ತಿಳಿದು ಬಂದಿದೆ. ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆ ಮಾಡಿ ಬೇರೆ ಮಾಡ್ತಕ್ಕಂಥ ಒಂದು ಸುದ್ದಿ ನಮಗೆ ತಿಳಿದು ಬಂದಿದೆ. ಅದಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರಿಗೆ ಇವತ್ತು ನಾವು ತಮ್ಮ ಮುಖಾಂತರ ನಾವು ಇವತ್ತ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಆದಂಥ ತಪ್ಪನ್ನ ಇಡೀ ರಾಜ್ಯದಲ್ಲಿ ಕೋಲಿ ಸಮಾಜವನ್ನು ನಲವತ್ತು ಲಕ್ಷ ಇರ್ತಕ್ಕಂಥ, ಮೂವತ್ತೈದು ನಲವತ್ತು ಲಕ್ಷ ಇರ್ತಕ್ಕಂಥ ಈ ಸಂಖ್ಯೆಯನ್ನ ಖಾಲಿ ಹದಿನಾಲ್ಕು ಲಕ್ಷ ಐವತ್ತು ಸಾವಿರನ ನೀವು ತೋರಿಸಿದಿರಿ. ಇದು ಯಾವ ನ್ಯಾಯ? ದಿವಂಗತ ದೇವರಾಜ್ ಅರಸು ಅವರು ಅವರು ಮುಖ್ಯಮಂತ್ರಿ ಆದಾಗ ಎನ್ ಜಿ ಹಾವನೂರವರ ಆಯೋಗದಲ್ಲಿ, ಬಿ ಟಿ ಸಿ ಅಂತಕ್ಕಂಥ ಆಯೋಗದಲ್ಲಿ ನಮ್ಮ ಕೋಲಿ ಸಮಾಜವನ್ನ ಇದು ಮಾಡಿದರು. ಅದಾದ ನಂತರ ಓ ಚಿನ್ನಪ್ಪ ರೆಡ್ಡಿ ಕಮಿಷನ್ನಲ್ಲಿ ಪ್ರವರ್ಗ ಒಂದು ಅಂತಕ್ಕಂಥ ಒಂದು ಇದು ಮಾಡಿದರು. ಮೂವತ್ತೊಂಬತ್ತು ಪರ್ಯಾಯ ಪದಗಳನ್ನ ಈ ಸಮಾಜದಲ್ಲಿ ಇವೆ ಅಂತಕ್ಕಂಥ ಒಂದು ಮಾಡಿದರು. ಇವತ್ತು ಪ್ರವರ್ಗದಲ್ಲಿ ಬರ್ತಕ್ಕಂಥ ಇವತ್ತು ನೂರ ನಲವತ್ತೈದು ಜಾತಿಗಳಲ್ಲಿ ಕೇವಲ ಒಂದು ಮೂವತ್ತೆರಡು ಲಕ್ಷ ಮೂವತ್ತೈದು ಲಕ್ಷ ಅವರು ತೋರಿಸಿದ್ದಾರೆ ಇವತ್ತು ಪಾಪ್ಯುಲೇಷನ್ ಇರ್ತಕ್ಕಂಥ ಪ್ರವರ್ಗದಲ್ಲಿರ್ತಕ್ಕಂಥ ಕೋಲಿ ಸಮಾಜ ಕಬ್ಬಲಿಗ ಸಮಾಜಕ್ಕೆ ಖಾಲಿ ಹದಿನಾಲ್ಕೂವರೆ ಲಕ್ಷ ಸಂಖ್ಯೆ ಇದೆ ಅಂತಕ್ಕಂಥ ಒಂದು ವರದಿಯಲ್ಲಿ ನಮಗೆ ಬೇರೆ ಬಲ್ಲ ಮೂಲಗಳನ್ನು ತಿಳಿದು ಬಂದಿದೆ. ಅದಕ್ಕೆ ಉಗ್ರವಾಗಿ ಸಿದ್ದರಾಮಯ್ಯನವರಿಗೆ ಈ ಒಂದು ನಿರ್ಣಯಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಒಂದು ವೇಳೆ ಈ ಆದಂಥ ತಪ್ಪನ್ನ ಸರಿಪಡಿಸದೆ ಹೋದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೇಂದ್ರ ಬಿಂದು ಇರತಕ್ಕಂಥ ಕಲಬುರಗಿ ನಗರದಿಂದ ಎಲ್ಲ ಹಿರಿಯರನ್ನ, ಬುದ್ಧಿಜೀವಿಗಳನ್ನ ಸಂಪರ್ಕ ಮಾಡಿ ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ನಾವು ಹಾಕಿಕೊಳ್ತಕ್ಕಂಥ ಮಾತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತ ನೋಡಿ, ಮೂವತ್ತೊಂಬತ್ತು ಪರ್ಯಾಯ ಪರ್ಯಾಯ ಪದಗಳಲ್ಲಿ ಇವತ್ತು ಎಲ್ಲಿ ಹೋದ್ರು ಇನ್ನ ಪರ್ಯಾಯ ಪದಗಳು? ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತ ಆರು ಲಕ್ಷ ಮೇಲ್ಪಟ್ಟು ಜನಸಂಖ್ಯೆ ಇರ್ತಕ್ಕಂಥ ನಾವು ಇದ್ದಿದ್ದೇವೆ. ಇವತ್ತು ನಿರ್ಣಾಯಕ ಮತದಾರ ನಾವು ಇದ್ದಿದ್ದರೂ ಕೂಡ, ಅವ್ರಿಗೆ ಗೊತ್ತಿದ್ದರೂ ಕೂಡ ಹಿಂದೆ ಅವರು ನೆನೆಸ್ಕೊಳ್ಬೇಕು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ದಿವಂಗತ ವಿಠ್ಠಲ್ ಹೇರನ್ನು ನೆನೆಸ್ಕೊಂಡು ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅವ್ರ ನೇತೃತ್ವದಲ್ಲಿ, ವಿಠ್ಠಲ್ ಹೇರ ನೇತೃತ್ವದಲ್ಲಿ ಅವ್ರು ಮರ್ತಿರ್ಬೇಕು. ಇವತ್ತ ಅವ್ರಿಗೆ ಕೋಲಿ ಕೊಟ್ಟು ಇವತ್ತು ರಾಜಕೀಯ ಆಶ್ರಯ ಕೊಟ್ಟಂತ ಈ ಕೋಲಿ ಸಮಾಜಕ್ಕೆ ಮರ್ತಾರಂದ್ರ ಇವತ್ತು ಈ ಸಮಾಜ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವರು ಒಬ್ಬರು ದಿವಂಗತ ದೇವರಾಜ ಅರಸು ಅವರ ಫಲಾನುಭವಿಗಳವರು. ಅವ್ರ ಬಗ್ಗೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.